ಹಳಿಯಾಳ ತಾಲೂಕಿನ ವಕೀಲರ ಸಂಘದ ಅಧ್ಯಕ್ಷ ಎಂವಿ ಅಸ್ಬೇಕರ್ ಮೇಲೆ ಕಕ್ಷಿದಾರರೊಬ್ಬರು ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆಯನ್ನ ಖಂಡಿಸಿ ಅಂಕೋಲಾ ವಕೀಲರ ಸಂಘದ ವತಿಯಿಂದ ತಹಶೀಲ್ದಾರರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು.
ಆ, ನಿನ್ನೆ ಹಳಿಯಾಳದಲ್ಲಿ ಒಂದು ವಕೀಲರ M A M M V Ashtekar ಅನ್ನೋ ವಕೀಲರ ಮೇಲೆ ಅವರ ಪಕ್ಷಗಾರ ಆ, ತನ್ನ ಒಂದು ಕೇಸು ಡಿಸ್ಮಿಸ್ ಆಯಿತು ಅನ್ನೋ ಕಾರಣಕ್ಕೆ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ. ಸೊ ಅದನ್ನ ಆ, ನಾವೆಲ್ಲ ವಕೀಲರ ಸಂಘ, ಅಂಕೋ ಅಂಕೋಲ ವಕೀಲರ ಸಂಘದವರು ಆ, ಖಂಡಿಸ್ತಾ ಇದ್ದೇವೆ. ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ನಾವೊಂದು ಆ, ಮನವಿಯನ್ನು ಇವತ್ತು.
ಈ ವೇಳೆ ವಕೀಲರ ಸಂಘದ ಅಧ್ಯಕ್ಷ ವಿನೋದ್ ಶಾನ್ಬಾಗ್ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ತಾಲೂಕಿನಲ್ಲಿ ಕಕ್ಷಿಗಾರರೊಬ್ಬರು ವಕೀಲರ ಸಂಘದ ಅಧ್ಯಕ್ಷರೂ ಆಗಿರುವ ವಕೀಲ ಎಂವಿ ಅಷ್ಟೇಕರ್ ಮೇಲಿನ ಮಾರಣಾಂತಿಕ ಹಲ್ಲೆಯನ್ನ ತಾಲೂಕಾ ವಕೀಲರ ಸಂಘ ತೀವ್ರವಾಗಿ ಖಂಡಿಸುತ್ತದೆ. ತಪ್ಪಿತಸ್ಥರ ವಿರುದ್ಧ ಕಾನೂನಿನ ಪ್ರಕಾರ ಕ್ರಮ ಜರುಗಿಸಬೇಕು ಎಂದರು. ವಕೀಲರು ಸಾರ್ವಜನಿಕರ ಪ್ರತಿನಿಧಿಯಾಗಿ ಕೆಲಸ ಮಾಡುವುದರಿಂದ ಅವರಿಗೆ ತಮ್ಮ ಕೆಲಸವನ್ನ ನಿರ್ವಹಿಸುವಾಗ ರಕ್ಷಣೆಯ ಅಗತ್ಯವಿರುತ್ತದೆ. ಆದ್ದರಿಂದ ವಕೀಲರ ಸಂರಕ್ಷಣಾ ಅಧಿನಿಯಮವನ್ನ ಅತಿ ಶೀಘ್ರವಾಗಿ ಜಾರಿ ತರುವಂತೆ ಮನವಿಯಲ್ಲಿ ಆಗ್ರಹಿಸಲಾಗಿದೆ. ತಹಶೀಲ್ದಾರರ ಪರವಾಗಿ ಉಪ ತಹಶೀಲ್ದಾರ್ ಸುರೇಶ್ ಹರಿಕಂತ್ರ ಮನವಿಯನ್ನ ಸ್ವೀಕರಿಸಿದ್ರು. ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ವಕೀಲರ ಸಂಘದ ಉಪಾಧ್ಯಕ್ಷ ನಿತ್ಯಾನಂದ ಕವರಿ, ಖಜಾಂಚಿ ಆರ್ಟಿ ಗೌಡ, ಸಹ ಕಾರ್ಯದರ್ಶಿ ಮಮತಾ ಕೆರೆಮನೆ, ಸುಭಾಷ್ ನಾರ್ವೇಕರ್, ಉಮೇಶ್ ನಾಯ್ಕ್, ಬಿಡಿ ನಾಯ್ಕ್, ನಾಗಾನಂದ ಬಂಟ, ಬಿಟಿ ನಾಯಕ್, ಗಜಾನನ್ ನಾಯ್ಕ್, ಮನೀಶ್ ಆನಂದಗಿರಿ, ಸುರೇಶ್ ಬಾನವಳಿಕರ್, ಪ್ರತಿಭಾ ನಾಯ್ಕ್, ಹೀನಾ ಕೌಸರ್, ತೇಜು ಬಂಟ, ಸಂತೋಷ್ ನಾಯ್ಕ್, ಜಗದೀಶ್ ಹಾರ್ವಾಡೇಕರ್, ರಾಜು ಹರಿಕಂತ್ರ ಇದ್ದರು. ವಿದ್ಯಾರ್ಥಿಗಳಿಗೆ ದೇಶದ ಬಗೆಗಿನ ಗೌರವ ಮತ್ತಷ್ಟು ಹೆಚ್ಚಲು ಮತ್ತು ಬಾಹ್ಯಾಕಾಶದ ಕುರಿತು ಕುತೂಹಲಕ್ಕೆ ಪೂರಕವಾಗುವಂತೆ ಚಂದ್ರಯಾನ ಮೂರು ಉಡಾವಣೆಯ ಸಂಪೂರ್ಣ ದೃಶ್ಯಾವಳಿಯನ್ನ ದೊಡ್ಡ ಪರದೆಯ ಮೇಲೆ ನೇರ ಪ್ರಸಾರವನ್ನ ತೋರಿಸುವ ಮೂಲಕ ಯಲ್ಲಾಪುರದ ಹೋಲಿ ರೋಜರಿ ಪ್ರೌಢಶಾಲೆ ಸಾರ್ಥಕ ಕಾರ್ಯ ಮಾಡಿದೆ.
ಹೇಗಿದ್ದಾವೆ, ಯಾವ ರೀತಿಯಲ್ಲಿ ಸೇರಿದ್ದಾರೆ ಅಂತ ನೀವು ನೋಡ್ಬೋದು. ಇಡೀ ಜಗತ್ತಿನಲ್ಲಿ ಎರಡು ಪ್ಲೇಸ್ ಇದೆ ಈ ರೀತಿ ರಾಕೆಟ್ ಅನ್ನು ಹಾರಿಸೋದು. ಒಂದು ಫ್ರೆಂಚ್ ಗಯಾನ, ಮತ್ತೊಂದು ಶ್ರೀಹರಿಕೋಟ ನಮ್ಮ ಭಾರತದಲ್ಲಿ. ಭಾರತದಿಂದಲೇ ಎಲ್ಲ ದೇಶದವರು ಅಥವಾ ಎಲ್ಲ ರಾಕೆಟ್ಗಳನ್ನ ಅಂತರಿಕ್ಷಕ್ಕೆ ಹಾರಿಸ್ತಾರೆ. ಸೊ ಈಗ ಅಲ್ಲಿ ನೋಡುವಂಥದ್ದು ಜೊತೆಗೆ ಇದು ಒಂದು ನಮ್ಮ ಭಾರತೀಯ ಸಾಧನೆಗಳು.
ಭಾರತ ಮತ್ತೊಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದ್ದು, ಶುಕ್ರವಾರ ಮಧ್ಯಾಹ್ನ ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಚಂದ್ರಯಾನ ಮೂರು ಯಶಸ್ವಿಯಾಗಿ ಉಡಾವಣೆಯಾಗಿದೆ. ಇದನ್ನ ಯಲ್ಲಾಪುರ ಪಟ್ಟಣದ ಹೋಲಿ ರೋಜರಿ ಪ್ರೌಢಶಾಲೆಯಲ್ಲಿ ವಿಜ್ಞಾನ ಶಿಕ್ಷಕ ರಾಜಶೇಖರ್ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಚಂದ್ರಯಾನ ಮೂರು ಉಡಾವಣೆಯ ಹಂತ ಹಂತದ ಮಾಹಿತಿಯನ್ನ ಕನ್ನಡದಲ್ಲೇ ವಿವರಿಸಿ ಮಕ್ಕಳಿಗೆ ಅರಿವಾಗುವಂತೆ ತಿಳಿಸಿದರು. ಮುಂಡಗೋಡ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳಿಗೆ ಕಣ್ಣು ನೋವು ಕಾಯಿಲೆ ಕಾಣಿಸಿಕೊಂಡಿರುವ ಕುರಿತು ಸರ್ಕಾರಿ ಆಸ್ಪತ್ರೆಯ ವೈದ್ಯರ ತಂಡವು ಶಾಲೆಗೆ ಭೇಟಿ ನೀಡಿ ಎಲ್ಲ ಮಕ್ಕಳ ಕಣ್ಣು ತಪಾಸಣೆ ನಡೆಸಿತು.
ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದಲ್ಲಿ ಎಂಟರಿಂದ ಹತ್ತನೇ ತರಗತಿಯವರೆಗೆ ಐದು ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಓದುತ್ತಿದ್ದಾರೆ. ಆದರೆ ಕಳೆದ ಒಂದು ವಾರದಿಂದ ಕೆಲವು ವಿದ್ಯಾರ್ಥಿಗಳಿಗೆ ಕಣ್ಣು ಬ್ಯಾನೆ ಕಾಯಿಲೆ ಕಾಣಿಸಿಕೊಂಡಿದ್ದು, ಇದು ಸಾಂಕ್ರಾಮಿಕ ರೋಗವಾಗಿರುವ ಪರಿಣಾಮ ಒಬ್ಬರಿಂದೊಬ್ಬರಿಗೆ ಹರಡುತ್ತಾ ಸಾಗುತ್ತಿದೆ. ಪ್ರತಿದಿನವೂ ಐದಾರು ವಿದ್ಯಾರ್ಥಿಗಳಿಗೆ ಈ ಕಾಯಿಲೆ ಕಾಣಿಸಿಕೊಳ್ಳುತ್ತಿರುವ ಕುರಿತು karavali munjavu digital ಸುದ್ದಿ ಪ್ರಕಟಿಸಿತ್ತು. ನಂತರ ತಾಲೂಕಾಸ್ಪತ್ರೆಯ ಆರೋಗ್ಯ ಶಿಕ್ಷಣಾಧಿಕಾರಿ ಎಸ್ಎಸ್ ಪಟ್ಟಣಶೆಟ್ಟಿ ಶಾಲೆಗೆ ತೆರಳಿ ಬೆಳಗಿನ ಪ್ರಾರ್ಥನೆಯ ವೇಳೆ ಕಣ್ಣು ಬ್ಯಾನೆಯ ಕುರಿತು ವಹಿಸಬೇಕಾದ ಮುಂಜಾಗ್ರತೆ ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದ್ರು. ಹಾಗೂ ನಂತರ ವೈದ್ಯರ ತಂಡವು ಶಾಲೆಗೆ ಭೇಟಿ ನೀಡಿ ಎಲ್ಲ ವಿದ್ಯಾರ್ಥಿಗಳ ಕಣ್ಣು ಬ್ಯಾನೆ ತಪಾಸಣೆ ನಡೆಸಿದ್ರು ಹಾಗೂ ಮುಂಜಾಗ್ರತಾ ಕ್ರಮವಾಗಿ ಕೆಲವು ವಿದ್ಯಾರ್ಥಿಗಳಿಗೆ ಚಿಕಿತ್ಸೆ ನೀಡಿದ್ರು.
ವಕೀಲರ ಸಂಘದ ಅಧ್ಯಕ್ಷ ಎಂವಿ ಅಸ್ಬೇಕರ್ ಮೇಲಿನ ಹಲ್ಲೆಯನ್ನ ಖಂಡಿಸಿ ಹಾಗೂ ವಕೀಲರ ರಕ್ಷಣಾ ಕಾಯ್ದೆಯನ್ನ ಆದಷ್ಟು ಬೇಗನೆ ಜಾರಿಗೊಳಿಸಬೇಕೆಂದು ಹಳಿಯಾಳ ತಾಲೂಕಾ ನ್ಯಾಯವಾದಿಗಳು ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು.
ಶುಕ್ರವಾರ ಶಿವಾಜಿ ಸರ್ಕಲ್ ಬಳಿ ಮಾನವ ಸರಪಳಿಯನ್ನ ನಿರ್ಮಿಸಿ ಸಾಂಕೇತಿಕವಾಗಿ ರಸ್ತೆ ತಡೆದು ವಕೀಲ ಎಂವಿ ಅಷ್ಟೇಕರ್ ಮೇಲೆ ಕಕ್ಷಿದಾರ ಮಮ್ಮದ್ ಇಸ್ಮಾಯಿಲ್ ಅಬ್ದುಲ್ ಕರೀಂ ಶೇಖ್ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾನೆ. ವಕೀಲರ ಮೇಲಿನ ಇಂಥ ಹಲ್ಲೆಯನ್ನ ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಈ ತರಹದ ಘಟನೆಗಳಿಂದಾಗಿ ಭಯದ ವಾತಾವರಣದಲ್ಲಿ ನ್ಯಾಯಾಲಯದ ಕಾರ್ಯಕಲಾಪಗಳನ್ನು ನಡೆಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ದರಿಂದ ವಕೀಲರಿಗೆ ರಕ್ಷಣೆ ನೀಡಲು ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಮತ್ತು ವಕೀಲರ ರಕ್ಷಣೆಗಾಗಿ ವಕೀಲರ ರಕ್ಷಣಾ ಕಾಯ್ದೆಯನ್ನ ಜಾರಿ ತರುವಂತೆ ಮನವಿ ಮೂಲಕ ಒತ್ತಾಯಿಸಿದ್ರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ತಾಲೂಕಾಧ್ಯಕ್ಷ ಎಸ್ಎಂ ಕೊಂಜಾಳಿ, ಕಾರ್ಯದರ್ಶಿ ಆರ್ಎಂ ಚೌಗಲೆ ಹಾಗೂ ಪದಾಧಿಕಾರಿಗಳಾದ ಎಂಎನ್ ಜುಂಜವಾಡ್ಕರ್, ಎಸ್ಆರ್ ಗುನ್ಗಾ ಮತ್ತು ಸ್ಥಳೀಯ ನ್ಯಾಯಾಲಯದ ಇನ್ನಿತರ ನ್ಯಾಯವಾದಿಗಳು ಉಪಸ್ಥಿತರಿದ್ದರು.
ಇದು ನಡು ಮಳೆಗಾಲ, ಕೆರೆ, ಬಾವಿ, ಹಳ್ಳಕೊಳ್ಳಗಳು ತುಂಬಿ ಹರಿಯುವ ಸಮಯ. ಆದರೆ ಇಂತಹ ಮಳೆಗಾಲದಲ್ಲೂ ಕೂಡ ದಾಂಡೇಲಿ ತಾಲೂಕಿನ ಆಲೂರು ಎಂಬ ಗ್ರಾಮದಲ್ಲಿ ಕುಡಿಯಲು ನೀರಿಲ್ಲ ಎಂಬುದು ನಂಬಲ ಸಾಧ್ಯವಾದರೂ ನಂಬಲೇಬೇಕಾದ ಸತ್ಯ.
ದಾಂಡೇಲಿ ನಗರದಿಂದ ಐದಾರು ಕಿಲೋಮೀಟರ್ ದೂರದಲ್ಲಿರುವ ಗ್ರಾಮ ಆಲೂರು. ಇಲ್ಲಿ ಏಪ್ರಿಲ್ ಮೇ ತಿಂಗಳಲ್ಲಿ ಕೆರೆ ಬಾವಿಗಳು ಬತ್ತುವುದರಿಂದ ಕುಡಿಯುವ ನೀರಿಗೆ ಅಭಾವ ಕಾಣುವುದು ಸಹಜ. ಆದರೆ ಮಳೆಗಾಲದಲ್ಲಿ, ಅದರಲ್ಲೂ ನಡು ಮಳೆಗಾಲದಲ್ಲಿಯೂ ಕೂಡ ಕುಡಿಯಲು ನೀರು ಸಿಗುತ್ತಿಲ್ಲ ಎಂದ್ರೆ ಅಚ್ಚರಿಯ ಸಂಗತಿಯೇ. ಆಲೂರಿನಲ್ಲಿ ತೆರೆದ ಬಾವಿಗಳು ಕಡಿಮೆ, ಖಾಸಗಿಯಾಗಿ ಬೋರ್ವೆಲ್ಗಳಿವೆ. ಅಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಸರ್ಕಾರದ ಬೋರ್ವೆಲ್ ಇದೆ. ಬೋರ್ವೆಲ್ ಮೂಲಕ ನೀರನ್ನ ಓವರ್ ಹೆಡ್ ಟ್ಯಾಂಕಿಗೆ ಭರ್ತಿ ಮಾಡಿ ಅಲ್ಲಿಂದ ನಲ್ಲಿಗಳ ಮೂಲಕ ಕುಡಿಯುವ ನೀರು ಬಿಡಲಾಗುತ್ತದೆ. ಈ ನೀರಿನ ವ್ಯವಸ್ಥೆ ಕೂಡ ಸಮೃದ್ಧವಾಗಿಲ್ಲ. ಈ ಭಾಗದಲ್ಲಿ ಇನ್ನೂ ಸರಿಯಾಗಿ ಮಳೆಯಾಗದ ಕಾರಣ, ಇನ್ನೂ ನೀರಿನ ಕೊರತೆ ಏಳದ ಕಾರಣ ಸರ್ಕಾರದ ಬೋರ್ವೆಲ್ಗಳಲ್ಲಿಯೂ ಕೂಡ ನೀರಿನ ಅಭಾವವಿದೆ. ಹಾಗಾಗಿ ಓವರ್ ಹೆಡ್ ಟ್ಯಾಂಕುಗಳು ತುಂಬಿಕೊಳ್ಳುತ್ತಿಲ್ಲ. ಇದೇ ಕಾರಣಕ್ಕೆ ಆಲೂರಿನಲ್ಲಿ ಎರಡು ದಿನಕ್ಕೊಮ್ಮೆ ನಲ್ಲಿಗಳ ಮೂಲಕ ನೀರನ್ನ ಕೇವಲ ಅರ್ಧ ಗಂಟೆಯ ಸಮಯಕ್ಕೆ ಬಿಡಲಾಗುತ್ತದೆ. ಹಾಗೆ ಬರುವ ನೀರು ಒಂದು ಮನೆಯ ಕನಿಷ್ಠ ಬಳಕೆಗೂ ಸಾಲುತ್ತಿಲ್ಲ.
ಕಳೆದ ಏಪ್ರಿಲ್ ಮೇ ತಿಂಗಳಲ್ಲಿ ಇಲ್ಲಿವರೆಗೂ ಕೂಡ ಕುಡಿಯುವ ನೀರಿನ ಕೊರತೆ ಮುಂದುವರೆದಿದೆ. ಎರಡು ದಿನಕ್ಕೊಮ್ಮೆ ನಲ್ಲಿಯಲ್ಲಿ ಬರುವ ನೀರು ಒಂದು ಮನೆಯ ಅಡುಗೆ ಕೆಲಸಕ್ಕೂ ಸಾಲುವುದಿಲ್ಲ. ಇನ್ನು ಸ್ನಾನ, ಬಟ್ಟೆ ತೊಳೆಯುವುದು ಕಷ್ಟದ ಮಾತು ಎನ್ನುತ್ತಾರೆ ಅಲ್ಲಿನ ಮಹಿಳೆಯರು. ಮನೆಯ ಮುಂದಿರುವ ನಲ್ಲಿ ಎದುರು ಖಾಲಿ ಕೊಡಗಳ ಸಾಲು ನಿತ್ಯ ಕಾಣುತ್ತದೆ. ಆಲೂರಿಗೆ ಹತ್ತಿರದಲ್ಲಿಯೇ ಕೆರೆ ಒಂದು ಇದೆ. ಬೇಸಿಗೆಯಲ್ಲೂ ಕೂಡ ಈ ಕೆರೆಯಲ್ಲಿ ನೀರಿರುತ್ತದೆ. ಹಾಗೆಂದು ಕುಡಿಯಲು ಹಾಗೂ ಬಳಸಲು ಸಾಧ್ಯವಾಗದ ನೀರದು. ದಾಂಡೇಲಿಯ ಕಾಳಿ ನದಿಯಿಂದ ದೂರದ ಅಳ್ನಾವರಕ್ಕೆ ನೀರು ಸಾಗಿಸಲು ಬೃಹತ್ ಗಾತ್ರದ ಪೈಪ್ಲೈನ್ ಹಾಕಲಾಗಿದೆ. ಈ ಪೈಪ್ಲೈನ್ ಮಾರ್ಗ ಆಲೂರು ಗ್ರಾಮದಿಂದ ಕೇವಲ ಒಂದು ಕಿಲೋಮೀಟರ್ ಅಂತರದಲ್ಲಿದೆ. ಹಿಂದೆಯೇ ಈ ಪೈಪ್ಲೈನ್ ಮೂಲಕ ಸಾಗುವ ನೀರನ್ನ ಒಂದಿಷ್ಟು ಆಲೂರಿಗೂ ಕುಡಿಯುವ ನೀರಿಗಾಗಿ ಕೊಡಿ ಎಂದು ಗ್ರಾಮದ ಜನ ಆಳುವವರ ಗಮನಕ್ಕೆ ತಂದಿದ್ರು. ಆದ್ರೆ ಅದು ಕೊನೆಗೂ ಸಾಧ್ಯವಾಗಲೇ ಇಲ್ಲ. ದಾಂಡೇಲಿಯಿಂದ ಹತ್ತಿರವಿರುವ ಆಲೂರಿಗೆ ಬಾರದ ನೀರನ್ನ ದೂರದ ಅಳ್ನಾವರಕ್ಕೆ ಸಾಗಿಸಲಾಯಿತು. ಆಲೂರಿನ ಕುಡಿಯುವ ನೀರಿನ ಸಮಸ್ಯೆಯ ಕುರಿತಂತೆ karavali munjavu digital ಜೊತೆ ಮಾತನಾಡಿದ ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಗಿರೀಶ್ ಟೊಸೂರು, ನಮ್ಮೂರಲ್ಲಿ ಎರಡು ದಿನಗಳಿಗೊಮ್ಮೆ ನಲ್ಲಿಯಲ್ಲಿ ಬರುವ ನೀರು ಬಳಸಲು ಸಾಲುತ್ತಿಲ್ಲ. ಮಳೆಗಾಲವಾದ್ರೂ ಕುಡಿಯುವ ನೀರಿನ ಸಮಸ್ಯೆ. ದೂರದ ಅಳ್ನಾವರಕ್ಕೆ ಕಾಳಿ ನದಿಯಿಂದ ನೀರು ಸಾಗಿಸಿದ್ರಾದ್ರೂ ಹತ್ತಿರದ ನಮ್ಮೂರಿಗೆ ಆ ಭಾಗ್ಯ ಸಿಗಲೇ ಇಲ್ಲ. ಕುಡಿಯುವ ನೀರಿನ ಸಮಸ್ಯೆಯ ಬಗ್ಗೆ ಸಂಬಂಧಪಟ್ಟವರು ಪರಿಶೀಲಿಸಿ ಪರಿಹರಿಸಬೇಕಿದೆ ಎಂದು ಒತ್ತಾಯಿಸಿದ್ದಾರೆ.
ನೀರಿನ ಸಮಸ್ಯೆ ಭಾಳ ಇದೆ ರೀ. ಯಾಕಂದ್ರೆ ಎರಡು ದಿವ್ಸಕ್ಕೆ ಒಂದು ಸರ್ತಿ ನೀರು ಬಿಡ್ತಾರೆ, ಅದು ಹೆಚ್ಚು ಕಡಿಮೆ ಸಿಗುದಿಲ್ಲ ಜನರಿಗೆಲ್ಲ. ಕೆಲ್ಸಕ್ಕೆ ಹೋಗೋರು ಆ ಕಡೆ ಈ ಕಡೆ ಹೊಲ ಮಾಡೋರು ಇದ್ದಾರೆ. ಮತ್ತು ಇಲ್ಲಿಂದ ಐದು ಕಿಲೋಮೀಟ್ರ್ ಐತಿ, ನಮ್ಗೆ ನೀರು ಸಿಗುದಿಲ್ಲ. ಇಲ್ಲಿಂದ ಕಾಳಿ ನದಿ ನೀರು ಅಳ್ನಾವರ ಮಟ್ಟ ಹೋಗಿ ಅಲ್ಲಿ ಕಂಟಿನ್ಯೂ ನೀರು ಸಿಗ್ತದೆ. ಆದ್ರೆ ನಮ್ಮ ಊರಿಗೆ ಐದು ಕಿಲೋಮೀಟ್ರ್ ಇದ್ದು ನಮ್ಗೆ ನೀರು ಸಿಗುದಿಲ್ಲ. ಅಂಥ ಪರಿಸ್ಥಿತಿ ನಮ್ದು ಆ ಊರಿಗಿದೆ. ಯಾವಾಗಲೂ ನೀರಂದ್ರೆ ಹಾಹಾಕಾರ ಆಗಿಬಿಟ್ಟಿದೆ. ಯಾವಾಗಲೂ ಅಡುಗೆ ಮಾಡೋಕ್ಕೂ ಹಾಗೆ, ಬಟ್ಟೆ ಒಗ್ಯಾಕೂ ಹಾಗೆ, ಯಾವುದೂ ನೀರು ಸಿಗುದಿಲ್ಲ. ಆ ರೀತಿ ಪರಿಸ್ಥಿತಿ ನಮ್ಮ ಜನರದಿದೆ ಇಲ್ಲಿಂದ ಇಲ್ಲಿ.
ಎಷ್ಟು ದಿನಕ್ಕೊಮ್ಮೆ ಬರುತ್ತೆ?
ಎರಡು ದಿವ್ಸಕ್ಕೆ ಒಂದು ಸರ್ತಿ ಬಿಡ್ತಾರೆ ಸ್ವಲ್ಪ. ಮಳೆನೂ ಇನ್ನೂ ಮಟ್ಟ ಇಲ್ಲ. ಮಳೆದು ಏನು ಸ ಏನು ನೋಡಿದ್ರೆ ಏನು ರೈತರು ಅಂದ್ರೆ ರೈತರ ಪಾಡ ಸಾಕಾಗಿ ಹೋಗಿದೆ, ಆ ರೀತಿ ಆಗಿದೆ ಮಳೆ ಇಲ್ಲದಕ್ಕೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.